ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರಜೆಡಿಎಸ್ ಶಕ್ತಿ ಕೇಂದ್ರ ಡಾಕ್ಟರ್ ಬಿ ಅಂದಾನಪ್ಪ ಲಗ್ಗೆರೆ ಜನರೊಂದಿಗೆ ಜನತಾದಳಕ್ಕೆ ಸಿದ್ಧತೆ. ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ JDS TIMES TV YouTube ಚಾನೆಲ್ಗೆ ಹೃತ್ಪೂರ್ವಕ ಸ್ವಾಗತ. JDS TIMES TV ಇದು ಸಂಘಟನೆಯ ಸಂಕೇತ. ನಮಸ್ಕಾರ, ನಾನು ನಿಮ್ಮ ಲೋಕಪ್ರಿಯ ಕಮಲ್ ಕುಮಾರ್. ಬೆಂಗಳೂರು ಮಹಾನಗರದ 28 ವಿಧಾನಸಭಾ ಕ್ಷೇತ್ರಗಳಲ್ಲಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ತುಮಕೂರು ಹಾಸನ ರಸ್ತೆಗೆ ಸಂಪರ್ಕ ಕಲ್ಪಿಸುವ ಪ್ರಮುಖ ಕ್ಷೇತ್ರ. ಜಾಲಹಳ್ಳಿ, ದಾಸರಹಳ್ಳಿ, ಪೀಣ್ಯ ಕೈಗಾರಿಕಾ ಪ್ರದೇಶಗಳನ್ನು ಒಳಗೊಂಡಿದ್ದು ಕೂಲಿ ಕಾರ್ಮಿಕರು, ಶ್ರಮಿಕ ವರ್ಗವೇ ಹೆಚ್ಚು ವಾಸವಿರುವ ಪ್ರದೇಶವಾಗಿದೆ. ನೆಲಮಂಗಲದ ಮೂಲಕ ಉತ್ತರ ಕರ್ನಾಟಕ ಸೇರಿದಂತೆ ರಾಜ್ಯದ ಬಹುತೇಕ ಜಿಲ್ಲೆಗಳ ಜನತೆ, ವಾಹನಗಳು ದಾಸರಹಳ್ಳಿ ಮೂಲಕವೇ ಬೆಂಗಳೂರು ಮಹಾನಗರವನ್ನು ಪ್ರವೇಶ ಮಾಡಬೇಕಾಗಿರುವುದರಿಂದ ದಾಸರಹಳ್ಳಿಯನ್ನು ಮಹಾನಗರದ ಉತ್ತರ ದಿಕ್ಕಿನ ಮಹಾದ್ವಾರವೆಂದರೂ ತಪ್ಪಾಗಲಾರದು. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ರಾಜಕೀಯವಾಗಿ ಭಾರತೀಯ ಜನತಾ ಪಕ್ಷ, ಕಾಂಗ್ರೆಸ್ ಹಾಗೂ ಜಾತ್ಯತೀತ ಜನತಾದಳ ಮೂರೂ ಪಕ್ಷಗಳು ಪ್ರಾಬಲ್ಯ ಹೊಂದಿದ್ದರೂ ಜಾತ್ಯತೀತ ಜನತಾದಳ ಬೇರು ಮಟ್ಟದಿಂದ ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡಿದೆ. 1977ರಿಂದಲೂ ಜನತಾ ಪರಿವಾರ ತಲೆ ಎತ್ತಿದಾಗಿನಿಂದಲೂ ಇಲ್ಲಿ ಹಿರಿಯ ಮುಖಂಡರು, ಕಾರ್ಯಕರ್ತರು ಸಂಘಟನೆಯಲ್ಲಿ ತೊಡಗಿಕೊಂಡಿದ್ದಾರೆ. ಇಂದಿಗೂ ನಿಷ್ಠಾವಂತ ಪ್ರಾಮಾಣಿಕ ನಾಯಕರು, ಕಾರ್ಯಕರ್ತರು ಕರ್ನಾಟಕದ ಏಕೈಕ ಪ್ರಬಲ ಪ್ರಾದೇಶಿಕ ಪಕ್ಷವಾದ ಜಾತ್ಯತೀತ ಜನತಾದಳದ ಅಸ್ತಿತ್ವವನ್ನು ಉಳಿಸಿಕೊಳ್ಳುವುದರೊಂದಿಗೆ ಬೆಳೆಸಿಕೊಂಡು ಬರುತ್ತಿದ್ದಾರೆ. ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು ಹಾಗೂ ಮಾಜಿ ಮುಖ್ಯಮಂತ್ರಿ, ಕೇಂದ್ರ ಸಚಿವರು ಆದ ಎಚ್.ಡಿ. ಕುಮಾರಸ್ವಾಮಿಯವರ ಬಗ್ಗೆ ಅಪಾರ ಒಲವು, ಪ್ರೀತಿ, ವಿಶ್ವಾಸವನ್ನಿಟ್ಟಿರುವ ಸ್ಥಳೀಯ ಮುಖಂಡರ ಹೋರಾಟ ಹಾಗೂ ಸಂಘಟನೆಯ ಫಲವಾಗಿ ಜೆಡಿಎಸ್ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಕ್ತಿ ಕೇಂದ್ರವಾಗಿದೆ ಎಂದರೂ ಅತಿಶಯೋಕ್ತಿಯಾಗಲಾರದು. ಲಗ್ಗೆರೆ ಬಿ ಅಂದಾನಪ್ಪನವರು ಸುಮಾರು 40-50 ವರ್ಷಗಳಿಂದಲೂ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು ಹಾಗೂ ಕುಮಾರಣ್ಣನವರ ಒಡನಾಟದಲ್ಲಿದ್ದು, ಒಂದು ಬಾರಿ ದಾಸರಹಳ್ಳಿ ನಗರಸಭಾಧ್ಯಕ್ಷರೂ ಆಗಿ ಜನತೆ ಇಂದಿಗೂ ನೆನಪಿಟ್ಟುಕೊಳ್ಳುವಂಥ ಕೊಡುಗೆಗಳನ್ನು ನೀಡಿರುವರು. ಎಂ ಮುನಿಸ್ವಾಮಿಯವರು ಕ್ಷೇತ್ರದ ಜೆಡಿಎಸ್ ಅಧ್ಯಕ್ಷರಾಗಿದ್ದು, ಮಾಜಿ ಮಹಾನಗರ ಪಾಲಿಕೆ ಸದಸ್ಯರಾಗಿದ್ದು, ಹಿರಿಯ ಮುಖಂಡರು ಹಾಗೂ ಯುವಕರನ್ನು ಒಟ್ಟಿಗೆ ವಿಶ್ವಾಸಕ್ಕೆ ತೆಗೆದುಕೊಂಡು ಸಂಘಟನೆಯಲ್ಲಿ ಮುಂಚೂಣಿಯಲ್ಲಿದ್ದಾರೆ. ದಿವಂಗತ ಹನುಮಂತರಾಯಪ್ಪ, ದಿವಂಗತ ಗುಂಡಪ್ಪನವರು ಸೇರಿದಂತೆ ಹಲವು ಹಿರಿಯರು ಪಕ್ಷದ ಶಕ್ತಿಯಾಗಿದ್ದರು. 2018ರಲ್ಲಿ ಕಾಂಗ್ರೆಸ್ನಿಂದ ಬಂದಿದ್ದ ಆರ್ ಮಂಜುನಾಥರಿಗೆ ವರಿಷ್ಠರು ಟಿಕೆಟ್ ನೀಡಿದ್ದು, ಜೆಡಿಎಸ್ ಶಕ್ತಿ ಪ್ರದರ್ಶನದಿಂದಾಗಿ ಶಾಸಕರನ್ನಾಗಿ ಆರಿಸುವಲ್ಲಿ ಯಶಸ್ವಿಯಾಗಿದ್ದರು.
ಆಗ ಮುಖ್ಯಮಂತ್ರಿಗಳಾಗಿದ್ದ ಕುಮಾರಣ್ಣ ಈ ಭಾಗಕ್ಕೆ ಹೆಚ್ಚು ಅನುದಾನ ಕೊಟ್ಟು ಅಭಿವೃದ್ಧಿ ಕಾರ್ಯಗಳು ಹೆಚ್ಚಾಗಿ ನಡೆದಿದ್ದವು. ಪಕ್ಷದ್ರೋಹ ಬಗೆದ ಆ ವ್ಯಕ್ತಿ ಮರಳಿ ಕಾಂಗ್ರೆಸ್ಗೆ ಹೋಗಿದ್ದರ ಪರಿಣಾಮ ಇಲ್ಲಿ ಪಕ್ಷದ ಶಾಸಕರಿಲ್ಲದಂತಾಗಿದೆ. ಆದರೂ ಎದೆಗುಂದದ ಜನತಾ ಪರಿವಾರ 2028ರ ಚುನಾವಣೆಗೆ ಈಗಲೇ ತಯಾರಿ ನಡೆಸಿದೆ. ಜುಲೈ 27ರಂದು ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷರಾಗಿರುವ ಲಗ್ಗೆರೆ ಡಾಕ್ಟರ್ ಬಿ ಅಂದಾನಪ್ಪನವರ ಗೃಹ ಕಚೇರಿಯಲ್ಲಿ ಕ್ಷೇತ್ರದ ಪ್ರಮುಖ ಮುಖಂಡರ ಸಭೆ ನಡೆಸಲಾಯಿತು. ಮುಂಬರುವ ಬಿಬಿಎಂಪಿ ಚುನಾವಣೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಹಾಗೂ 2028ರ ವಿಧಾನಸಭಾ ಚುನಾವಣೆಗೆ ಈಗಿನಿಂದಲೇ ಹೇಗೆ ಸಂಘಟನೆ ಮಾಡಬೇಕೆಂಬುದರ ಕುರಿತು ಚರ್ಚಿಸಲಾಯಿತು. ಪ್ರಮುಖವಾಗಿ ಜೆಡಿಎಸ್ ಯುವ ಸಾಮ್ರಾಟ ನಿಖಿಲ್ ಕುಮಾರಸ್ವಾಮಿಯವರ ಜನರೊಂದಿಗೆ ಜನತಾದಳ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸಲು ಯೋಜನೆ ರೂಪಿಸಲಾಯಿತು. ಎಂ ಮುನಿಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಡಾಕ್ಟರ್ ಬಿ ಅಂದಾನಪ್ಪನವರು ಹಾಗೂ 2023ರ ಯಲಹಂಕ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಅಭ್ಯರ್ಥಿಯಾಗಿದ್ದ ಎಂ ಮುನೇಗೌಡರ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಬಿ ಅಂದಾನಪ್ಪನವರು ಸಭೆಯ ಮಹತ್ವವನ್ನು ತಿಳಿಸುವುದರೊಂದಿಗೆ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಜಾತ್ಯತೀತ ಜನತಾದಳ ಬೆಂಗಳೂರು ಮಹಾನಗರದಲ್ಲೇ ಶಕ್ತಿ ಕೇಂದ್ರವಾಗಿದೆ ಎಂದು ಜೆಡಿಎಸ್ ಟೈಮ್ಸ್ ಟಿವಿಯೊಂದಿಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು. ಸಭೆಯಲ್ಲಿ ಕ್ಷೇತ್ರದ ಜೆಡಿಎಸ್ ಮಹಾಪ್ರಧಾನ ಕಾರ್ಯದರ್ಶಿ ಜಿ ಜಯಣ್ಣ, ಮಹಿಳಾ ಘಟಕದ ಅಧ್ಯಕ್ಷೆ ಶ್ರೀಮತಿ ಲಕ್ಷ್ಮೀದೇವಿ ಛಾಯಾ, ಪರಿಶಿಷ್ಟ ಜಾತಿ ಅಧ್ಯಕ್ಷ ಎಚ್ ಶ್ರೀನಿವಾಸ್, ಕಾರ್ಮಿಕ ವಿಭಾಗದ ಅಧ್ಯಕ್ಷ ಜಿ ಗುರುಪ್ರಸಾದ್, ಸೇವಾದಳದ ಅಧ್ಯಕ್ಷ ಎಲ್ ಪಾಪಣ್ಣ, ಹಿಂದುಳಿದ ವರ್ಗದ ಅಧ್ಯಕ್ಷ ಬಿ ಶಿವಶಂಕರ್, ಪರಿಶಿಷ್ಟ ವರ್ಗದ ಅಧ್ಯಕ್ಷ P Prakash, Chidananda, Shankar, Lokesh Gowda, L K Thimmaraju, B Balaram, B Vijayakumar, Govindaraju, Ramachandra, Hanumantharayappa, Govindaiah, Bharat Gundappa, Lakshman, ಕೈಗಾರಿಕಾ ಪ್ರದೇಶದ ಜೆಡಿಎಸ್ ಹಿರಿಯ ನಾಯಕಿ ಶ್ರೀಮತಿ ರಾಜೇಶ್ವರಿ, ಮಾಜಿ ನಗರಸಭಾ ಸದಸ್ಯರಾದ ಭೈರಪ್ಪ, ಪ್ರಧಾನ ಕಾರ್ಯದರ್ಶಿ ವರದರಾಜ್, ಬಾಬು, ಡಾಕ್ಟರ್ ಹನುಮಂತರಾಜು, ಗೋಪಾಲ್ ಸೇರಿದಂತೆ ಹಲವಾರು ಮುಖಂಡರು ಸಭೆಯಲ್ಲಿ ಪಾಲ್ಗೊಂಡಿದ್ದು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು. ಹಳೆ ಬೇರು ಹೊಸ ಚಿಗುರು ಒಗ್ಗಟ್ಟಿನಿಂದ ಸಂಘಟಿತರಾಗಿರುವುದರಿಂದ 2028ಕ್ಕೆ ಮತ್ತೊಮ್ಮೆ ಜೆಡಿಎಸ್ ಶಾಸಕರನ್ನು ಆಯ್ಕೆ ಮಾಡುವುದರಲ್ಲಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ಬೆಂಗಳೂರು ಮಹಾನಗರದಲ್ಲಿ ಮುಂಚೂಣಿಯಲ್ಲಿರುತ್ತದೆಂಬ ವಿಶ್ವಾಸ ಇಲ್ಲಿ ಕಂಡುಬಂದಿತು.
ನಮಸ್ಕಾರ. ಇವತ್ತು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ವಾರ್ಡ್ ಅಧ್ಯಕ್ಷಗಳ ಪ್ರಮುಖ ಮುಖಂಡಗಳ ಸಭೆಯನ್ನು ಪಕ್ಷದ ಮುಂದಿನ ಸಂಘಟನಾ ದೃಷ್ಟಿಯಿಂದ ಈ ಒಂದು ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಗೆ ಪಕ್ಷದ ಈ ಕ್ಷೇತ್ರದ ಅಧ್ಯಕ್ಷರಾದಂಥ ಮುನ್ಸ್ವಾಮಿಯವರು ಮತ್ತು ಪಕ್ಷದ ಹಿರಿಯ ಮುಖಂಡಗಳಾದಂಥ ಭೈರಪ್ಪನವರು, ಶಿವಣ್ಣವರು, ವಾರ್ಡ್ ಅಧ್ಯಕ್ಷಗಳಾದಂಥ ನಮ್ಮ ಬಲರಾಮ್ ಅವರು ಮತ್ತು ಎಲ್ಲ ಅಧ್ಯಕ್ಷರು ಸೇರಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇವತ್ತು ಅನೇಕ ವಿಚಾರಗಳನ್ನು ನಾವಿಲ್ಲಿ ಚರ್ಚೆ ಮಾಡಿ ಪಕ್ಷದ ಸಂಘಟನಾ ದೃಷ್ಟಿಯಿಂದ ವಾರ್ಡ್ ಅಧ್ಯಕ್ಷರುಗಳ ಕರ್ತವ್ಯಗಳು ಏನು, ಮುಂದೆ ಅವ್ರು ಯಾವ ರೀತಿ ವಾರ್ಡ್ಗಳಲ್ಲಿ ಸಂಘಟನೆ ಮಾಡಬೇಕು, ಇತರೆ ವಿಂಗ್ಗಳ ಅಧ್ಯಕ್ಷಗಳನ್ನು ಪದಾಧಿಕಾರಿಗಳನ್ನು ನೇಮಕ ಮಾಡಬೇಕು ಅನ್ನೋದು ಇಟ್ಕೊಂಡು ಇವತ್ತು ಅನೇಕ ವಿಚಾರವಾಗಿ ಇಲ್ಲಿ ಚರ್ಚೆ ನಡೆದು ಎಲ್ಲರೂ ಸಹ ಇವತ್ತು ಉತ್ಸಾಹದಿಂದ ಎಲ್ಲ ಅಧ್ಯಕ್ಷರುಗಳು ಕೂಡ ಎಲ್ಲ ವಿಂಗಿನ ಅಧ್ಯಕ್ಷರು ಕೂಡ ಭಾಗಿಯಾಗಿ ಮುಂದೆ ನಾವು ಪಕ್ಷದ ಸಂಘಟನೆಯನ್ನು ತನ್ನದೇ ಆದಂಥ ಒಂದು ದೃಷ್ಟಿಯಲ್ಲಿ ನಾವು ಕೈ ತೊಡಗಿಸ್ಕೊಂಡು ಪಕ್ಷನ ಸಂಘಟನೆ ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ಸಹ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಈ ಕ್ಷೇತ್ರಕ್ಕೆ ನಿಖಿಲ್ ಕುಮಾರಸ್ವಾಮಿಯವರು ಒಂದು ಸಂಘಟನಾ ಸಭೆ ಸಮಾವೇಶ ಮಾಡೋದಕ್ಕೆ ಅವರು ಆಗ ಜನರಲ್ಲಿ ಜನತಾದಳ ಕಾರ್ಯಕ್ರಮಕ್ಕೆ ಇವತ್ತು ನಿಖಿಲ್ ಕುಮಾರಸ್ವಾಮಿಯವರು ಮುಂದಿನ ಈ ತಿಂಗಳಲ್ಲಿ ಒಂದು ದಿನ ನಿಗದಿ ಮಾಡ್ತಾರೆ. ಆವತ್ತಿನ ಒಂದು ಸಭೆ ಯಶಸ್ವಿ ಆಗಬೇಕು. ಪಕ್ಷ ಸಂಘಟನೆ ದೃಷ್ಟಿಯಿಂದನೂ ಸಹ ಈ ಸಭೆಯಲ್ಲಿ ನಾವು ಚರ್ಚೆ ಮಾಡಿ ಎಲ್ಲ ಮುಖಂಡರುಗಳು ತೀರ್ಮಾನ ತಗೊಂಡಿರ್ತಾರೆ. ಈ ಕಾರ್ಯಕ್ರಮ ಮುಂದೆ ಈ ಒಂದು ಮುಂಬರುವ ಏನು BBMP ಚುನಾವಣಾ ದೃಷ್ಟಿಯಿಂದನೂ ಇರ್ಬೋದು, ಮುಂದಿನ ಚುನಾವಣೆ ದೃಷ್ಟಿಯಿಂದ ಪಕ್ಷದ ಸಂಘಟನೆಯನ್ನು ನಾವು ಬಲಪಡಿಸಬೇಕು, ನಮ್ಮದೇ ಆದಂಥ ಶಕ್ತಿಯನ್ನು ನಮ್ಮ ವಾರ್ಡ್ಗಳಲ್ಲಿ ಕ್ಷೇತ್ರದ ಉಳಿಸಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಈ ಸಭೆ ನಡೆದಿದೆ. ಸಭೆ ಯಶಸ್ವಿಯಾಗಿದೆ. ಅದರಲ್ಲೂ ವಿಶೇಷವಾಗಿ ದಾಸರಹಳ್ಳಿ ಇಡೀ ಬೆಂಗಳೂರಿನಲ್ಲೇ ಒಂದು ಜನತಾದಳದ ಒಂದು ಕೇಂದ್ರವಾಗಿದೆ, ಒಂದು ಶಕ್ತಿ ಕೇಂದ್ರವಾಗಿದೆ. ಇಲ್ಲಿರುವ ಎಲ್ಲರೂ ಕೂಡ ಆ ಜನತಾ ಪಕ್ಷಕ್ಕೆ ತನ್ನದೇ ಆದಂಥ ಕೊಡುಗೆಯನ್ನು ಕೊಟ್ಟು ದುಡಿತಾ ಇದ್ದಾರೆ. ಮುಂದೆ ದುಡಿದು ಕ್ಷೇತ್ರ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗ್ತದೆ.
ಆತ್ಮೀಯ ವೀಕ್ಷಕರೇ, JDS Times TV YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡುವುದರೊಂದಿಗೆ ನಮ್ಮನ್ನು ಪ್ರೋತ್ಸಾಹಿಸಿ.
ತಗೊಂಡು.
ಬೆಲ್ ಬಟನ್ ಪ್ರೆಸ್ ಮಾಡಿದರೆ ಹೊಸ ಅಪ್ಡೇಟ್ಸ್ಗಳನ್ನು ವೀಕ್ಷಿಸಬಹುದು. ಧನ್ಯವಾದಗಳು. ನಾನು ನಿಮ್ಮ ಲೋಕಪ್ರಿಯ ಕಮಲ್ ಕುಮಾರ್.